ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ಯಾವುದೇ ಥರದ ನಿಮಗೆ ಲೈವ್ ಮಾರ್ಕೆಟ್ ಸಪೋರ್ಟು ಇಲ್ಲ, ಟೆಲಿಗ್ರಾಮ್ ಕಾಲ್ ಟಿಪ್ಸ್ ಏನು ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು 30 days learning class join ಆಗಿ ಕಲಿಬೋದು. ಈ 24 ಬುಧವಾರ ನಮ್ಮದು ಲೈಕ್ ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ಯಾರು ಕಲಿಬೇಕು ಅನ್ನೋರು ಆರಾಮ್ಸೆ ಜಾಯ್ನ್ ಆಗಿ ಕಲೀರಿ. ಕಲಿಯೋಕ್ಕೆ ಸಮಯ ಕೊಡಿ, ಮಾರ್ಕೆಟ್ ತುಂಬಾ ಈಸಿ ಆಗುತ್ತೆ ನಿಮಗೆ. ಕಲಿಯೋಕ್ಕೆ ಸಮಯ ಕೊಡಲ್ಲ ಅಂದರೆ ಆಲ್ವೇಸ್ ಟಫ್ ಆಗುತ್ತೆ ಮಾರ್ಕೆಟು, ನೆನ್ಪಿಟ್ಕೊಳ್ಳಿ. ಸೇಮ್ ಥಿಂಗ್ ನಾನು ಕೂಡ ಇವತ್ತು ಸಿಂಪಲ್ ಲಾಜಿಕ್ ಮೈಂಡ್ಸೆಟ್ ಇಟ್ಕೊಂಡೇ ಟ್ರೇಡ್ ಮಾಡಿದ್ದು. ಈ ಒಂದು ನಮ್ಮ ಸ್ಟೂಡೆಂಟ್ಸ್ಗೆ ನಾನು ಫ್ರೈಡೇ, ನಾನು ಲಾಸ್ಟ್ ವೀಕ್ ಇರಲಿಲ್ಲ, ಹಾಗಾಗಿ ಅವ್ರಿಗೆ ಫ್ರೈಡೇ ಅಪ್ಡೇಟ್ಸ್ನ ಹಾಕಿರಲ್ಲ. ನಾನು ನಿನ್ನೆ ನೈಟ್ ಅಪ್ಡೇಟ್ಸ್ನ ಕಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಹೇಳಿದ್ದೆ ನಾನು, ಲೈಕ್ ಕ್ಲಿಯರಾಗಿ ಮಾರ್ಕೆಟಲ್ಲಿ ಒಂದು ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗುತ್ತೆ ಬೆಳಗ್ಗೆನೆ. ಮೇ ಬಿ ಕ್ರಿಯೇಟ್ ಆದಮೇಲೂ ಮತ್ತೆ ನಮಗೆ ಒಂದು ಪುಲ್ ಬ್ಯಾಕ್ ಆರ್ ರಿಟ್ರೇಸ್ಮೆಂಟಲ್ಲಿ ನಾವು ಟ್ರೇಡ್ ಮಾಡಬೇಕು ಅನ್ನೋ ಥರನೇ ಹೇಳಿದ್ದೆ ನಾನು. ಸೇಮ್ ಅದೇ ಥರನೇ ಲೈಕ್ ಇವತ್ತು ಕೂಡ ನಿಮಗೆ ಮಾರ್ಕೆಟಲ್ಲಿ ಹೇಳಬೇಕು ಅಂದರೆ ಆ್ಯಕ್ಚುಲಿ ನಮಗೆ ಒಂದು ಗ್ಯಾಪ್ ಅಪ್ ಓಪನ್ ಆಗಿದ್ದರೆ ಸ್ವಲ್ಪ ಈಸಿ ಆಗಿರೋದು trade. Market gap up open ಆಗಿಲ್ಲ. ಸೊ ಮಾರ್ಕೆಟ್ ಲೈಕ್ ನಿಮಗೆ ಓಪನ್ ಆಗಿದ್ದೆ ಆಲ್ಮೋಸ್ಟ್ ಒಂದು ಉತ್ತಮದ ಗ್ಯಾಪ್ ಡೌನಲ್ಲೇ ಮಾರ್ಕೆಟ್ ಓಪನ್ ಆಗಿತ್ತು. ಅದಕ್ಕಿಂತ ಮುಂಚೆ ನಿಮಗೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ just <coughs> done for the day, so finished. ನಾನು ಆಲ್ಮೋಸ್ಟ್ 26,000 ಮಾಡಿದ್ದೀನಿ, ಹ್ಯಾಪಿ. ಇದಕ್ಕಿಂತ ಬೇಕಿಲ್ಲ. ಏನಕ್ಕೆ ಅಂದರೆ ನಾನು ಆ್ಯಕ್ಚುಲಿ ಸ್ಟೂಡೆಂಟ್ಸ್ ಕೂಡ ಇದನ್ನು ಕೂಡ ಕ್ಲಿಯರಾಗಿ ಹೇಳಿದ್ದೆ. ನೋಡಿ, ಮಾರ್ಕೆಟ್ ಬಂದು ಲೈಕು ನೀವು ಇವೆಂಟ್ಸ್ಗಳಿದ್ದಾವೆ ಈ ವೀಕಲ್ಲಿ, ಮೇಜರಾಗಿ ಬಜೆಟ್ ಇವೆಂಟ್ ಇರೋದ್ರಿಂದ ಯಾವ ಪ್ರೈಸ್ ಆಕ್ಷನ್ ಕೂಡ ಪ್ರಾಪರಾಗಿ ವರ್ಕ್ ಆಗೋದಿಲ್ಲ. Because it's a big players mind set and panicness, ಅವರ ಅಗ್ರೆಷನ್ ಮೇಲೆ ನಿಂತಿರುತ್ತೆ ಮಾರ್ಕೆಟು. ಹಾಗಾಗಿನೇ ನಿಮಗೆ ಮಾರ್ಕೆಟಲ್ಲಿ ಒಂದು ದಿನ ಫುಲ್ ಬೈಯಿಂಗು, ಒಂದು ದಿನ ಫುಲ್ ಸೆಲ್ಲಿಂಗ್. ಹಿಂಗೆ ನೋಡ್ಬೇಕಂದ್ರೆ full buying, next day full selling, ಓಕೆನಾ? ಇವತ್ತೇನಾಗಿದೆ, ಸೇಮೇ ಮತ್ತೆ ಉಲ್ಟಾ ಫುಲ್ ಬೈಯಿಂಗ್ ಹೋಗ್ತಾ ಇದೆ. This is called event market. Event market ಅಂತ ಏನು ಕೇಳ್ತಾರೆ ಅಂದರೆ, ಇದೆಲ್ಲ ನಾಲೆಡ್ಜ್ ಇಲ್ಲ ಅಂದರೆ ನೀವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾನಿವತ್ತು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡಿರೋದು ಕೂಡ ಪುಟ್ ಸೈಡಲ್ಲೇ ಪ್ರಾಫಿಟ್ ಮಾಡಿದ್ದೀನಿ. ಹೇಗೆ ಪುಟ್ ಸೈಡಲ್ಲೇ ಪ್ರಾಫಿಟ್ ಮಾಡಿದ್ದೀನಿ, ಯಾಕೆ ಪುಟ್ ಸೈಡಲ್ಲಿ ಟ್ರೇಡ್ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಸಿ, ಆಲ್ವೇಸ್ ನಾನು ರಿಟ್ರೇಸ್ಮೆಂಟ್ ಟ್ರೇಡ್ ಮಾಡ್ತೀನಿ, ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡ್ತೀನಿ ನಾನು. ಅದು ನಿಮಗೆ ಆ್ಯಕ್ಚುಲಿ ಏನು ಕಾಣ್ತಿದೆಯಲ್ಲ, ಸೊ ಕ್ವಾಂಟಿಟಿ ನಾನು ನಾರ್ಮಲ್ ರೆಗ್ಯುಲರ್ಗಿಂತ ಕಡಿಮೆ ಇಟ್ಕೊಂಡಿದ್ದೀನಿ, because premium ತುಂಬ ಹೈ ಇದೆ ಒಂದು. ಸೊ ಪ್ರೀಮಿಯಂ ಹೈ ಇದ್ದಾಗ ರಿಸ್ಕ್ ಏನಕ್ಕೆ ಅನ್ನೋದು, ಮಾರ್ಕೆಟ್ ಈ ಲೆವೆಲ್ ರಿಟ್ರೇಸ್ ಬಂದಾಗ first I took a first trade. First trade ತೊಗೊಂಡೆ, ಒಂದು ಸ್ಕ್ಯಾಲ್ಪಿಂಗ್ ಮಾಡಿದೆ. Because ಇನ್ನೂ 5-10 ನಿಮಿಷದಲ್ಲೇ ಮಾರ್ಕೆಟ್ ಇರೋದ್ರಿಂದ ಸ್ಮಾಲ್ ಅಮೌಂಟ್ ಏನು ಸಿಗುತ್ತೆ ಅದು ತಗೊಳ್ಳೋಣ ಅಂತ ಒಂದು ಸ್ಕ್ಯಾಲ್ಪಿಂಗ್ ಮಾಡಿದೆ. Then ನನ್ನ ಎಕ್ಸ್ಪೆಕ್ಟೇಷನು ಮಾರ್ಕೆಟ್ ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಅಗೇನು ಹಿಂಗೆ ಪುಲ್ ಬ್ಯಾಕ್, ಲೈಕ್ ಒಂದು selling pressure pull back again ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಒಂದು ಸೈಡು ಟ್ರೇಡ್ ಮಾಡೋಣ, because ಮಾರ್ಕೆಟಲ್ಲಿ ಸೆಲ್ಲಿಂಗ್ ಪ್ರೆಷರ್ ಇದೆ ಅಂತ. ಮಾರ್ಕೆಟ್ ಏನು ಮಾಡ್ತು, ಮಾರ್ಕೆಟ್ ಸೀದಾ ನಿಲ್ತಲೇ ಇಲ್ಲ, ಹೋಗ್ತಲೇ ಇದೆ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಮೇಲೆ ಹೋಗ್ತಾ ಇತ್ತು. So then second trade same strike price, second trade ಈ ಲೆವೆಲಲ್ಲಿ ಬಂದಾಗ ಟ್ರೇಡ್ ತೊಗೊಂಡಿನಿ.
ಈ ಕ್ಯಾಂಡಲ್ಲು ಆ್ಯಕ್ಚುಲಿ ಉತ್ತಮ ಪ್ರೀಮಿಯಂ ಮೂವ್ ಕೊಟ್ಟಿದೆ. ನಾನು ನೋಡ್ದಂಗೆ ತುಂಬ ಫಾಸ್ಟ್ ಪ್ರೀಮಿಯಂ ಆಯಿತು, ಹಂಗೆ ಫಾಸ್ಟ್ ರಿಟರ್ನ್ ಕೂಡ ಆಯಿತು. ಸೊ ನನಗೆ ನಾನು ದಿನದ ಟಾರ್ಗೆಟು ಆರಾಮ್ಸೆ ತೋರಿಸಿತ್ತು. I just taken, actually ಅದಕ್ಕಿಂತ ಜಾಸ್ತಿ ತೋರಿಸ್ತಿತ್ತು ಅಮೌಂಟು. ನಾನು ಹೇಳಬೇಕು ಅಂದರೆ ಅದಕ್ಕಿಂತ ಜಾಸ್ತಿನೇ ಇತ್ತು. ನಾನು ಸ್ವಲ್ಪ ಹಿಂದೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಓಕೆ ಸಾಕು ಡನ್ ಅಂತ ನಾನು ಕ್ಲೋಸ್ ಮಾಡಿದೆ ಆ ಟ್ರೇಡ್ನ. ಅದಾದಮೇಲೂ ಮಾರ್ಕೆಟ್ ಮತ್ತೆ ಇನ್ನೂ ಮೇಲೋಗಿದೆ. ಬಟ್ ಇಷ್ಟು ದೂರ ಮೇಲೋಗಿದೆ, ಬೈಯಿಂಗ್ ಪ್ರೀಮಿಯಮ್ ಏನು ಅಷ್ಟ ಮೂವ್ ಆಗಿಲ್ಲ. ನಾನು ನೋಡ್ದಂಗೂ ಪ್ರೀಮಿಯಮ್ಸ್ಗಳು ಅಲ್ಲಲ್ಲೇ ನಿಲ್ತಿದ್ದಾವೆ. Because ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಸ್ವಲ್ಪ ಅನ್ಸರ್ಟನಿಟಿ ಕ್ರಿಯೇಟ್ ಆಗ್ತಾ ಇದೆ. ಪ್ರೀಮಿಯಮ್ಸ್ಗಳು ಕ್ಯಾಂಡಲ್ ಮೂವ್ ಆದಂಗೆ ಪ್ರೀಮಿಯಮ್ಗಳು ಮೂವ್ ಆಗ್ತಿಲ್ಲ. ಎರಡು ಕಡೆನೂ ಮಾರ್ಕೆಟಲ್ಲಿ ಡೈವರ್ಟ್ ಆಗ್ಲಿಕ್ಕೆ ನೋಡ್ತಿದೆ ಪ್ರೀಮಿಯಮ್ಗಳು. ಸೊ ಹಾಗಾಗಿನೇ so be careful, because event ಇರೋದ್ರಿಂದ ಇದೆಲ್ಲ ಕ್ವೈಟ್ ನ್ಯಾಚುರಲ್ಲು. ಸೊ ಅದಕ್ಕೋಸ್ಕರನೇ ಮೈಂಡ್ ಸೆಟ್ಟು ನಂದು ಪುಟ್ ಸೈಡು, ನಾನು ಪುಟ್ ಸೈಡ್ ಸ್ಕ್ಯಾಲ್ಪಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಕಾಲ್ ಸೈಡ್ ಟ್ರೇಡ್ ಮಾಡಲಿಕ್ಕೆ ಮೈಂಡ್ ಸೆಟ್ ಇತ್ತು, ಕಾಲ್ ಸೈಡ್ ಮಾಡ್ಬೋದಿತ್ತು. ಬಟ್ ನನಗೆ ಈ ಕಾನ್ಫಿಡೆಂಟ್ ಇಲ್ಲ, ಈ ಮೂವ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ. ಇಮ್ಯಾಜಿನ್ ಇವಾಗಲೂ ಕೂಡ ನಿಮಗೆ ಹೇಳ್ತೀನಿ, ಸೆಲ್ಲರ್ಸ್ಗಳು ಅಷ್ಟು ಈಸಿಯಾಗಿ ಸ್ಟಾಪ್ ಲಾಸ್ನ ಬಿಟ್ಕೊಡೋದ್ರಲ್ಲಿ ಇಲ್ಲ. ಏನಕ್ಕೆ ಅಂದರೆ ಇಲ್ಲಿಂದ ಸೆಲ್ ಮಾಡಿರೋನು ಇಲ್ಲಿ ಬಂದು ಆಲ್ರೆಡಿ ಬೆಳಗ್ಗೆ ಓಪನ್ ಆಗ್ತಿದ್ದಂಗೆ 200 ಪಾಯಿಂಟ್ ಕೆಳಗಡೆ ಹೋಗಿದೆ. ಮತ್ತೆ ಅಲ್ಲಿಂದ ಮತ್ತೆ ಮಾರ್ಕೆಟ್ ಮೇಲೆ ಬಂದು ನಿಮಗೆ ಇಲ್ಲೆಲ್ಲಾದ್ರೂ ಸೆಲ್ಲರ್ ಸ್ಟಾಪ್ ಲಾಸ್ ಹಿಟ್ಟಾಗಬೇಕು ಅಂದರೆ this is the level. ಈ ಲೆವೆಲ್ನ ಬ್ರೇಕ್ಔಟ್ ಆದರೆ ಮಾತ್ರ ಸೆಲ್ಲರ್ ಸ್ವಲ್ಪ ಪ್ಯಾನಿಕ್ ಆಗ್ತಾರೆ. ಅದರ್ವೈಸ್ ಸೆಲ್ಲರ್ಸ್ ಅಷ್ಟು ಈಸಿಯಾಗಿ ಪ್ಯಾನಿಕ್ ಆಗೋದಿಲ್ಲ ಮಾರ್ಕೆಟ್. ಯಾಕೆಂದರೆ ಕಂಟಿನ್ಯೂಸ್ ಆಗಿ ನೋಡಿ ಎಷ್ಟು ಶಾರ್ಪ್ ಸೆಲ್ಲಿಂಗ್ ಬಂತು, ಅಗೇನ್ ರಿವರ್ಸ್. ಎಲ್ಲಿಂದ? This is the one of the level. So one of the ಲೆವೆಲಿಂದ bounce ಆಗ್ತಿದೆ. ಸೊ this are ಥಿಂಗ್ಸ್ಗಳನ್ನ ನೀವು ಕಲಿಬೇಕು. ಇವೆಲ್ಲದನ್ನು ಸ್ಲೋಲಿ ಸ್ಲೋಲಿ ಕಲ್ತ್ರೆ ಈಸಿ ಆಗ್ತಾ ಹೋಗುತ್ತೆ. ಕಲಿಯೋಕ್ಕೆ ಸಮಯ ಕೊಡಿ, ಇದೆಲ್ಲ ಈಸಿ ಆಗುತ್ತೆ. ಅದರಲ್ಲೂ ಈ ವೀಕಲ್ಲಿ ಸ್ವಲ್ಪ ಆದಷ್ಟು ಟ್ರೇಡಿಂಗ್ನ ಅವಾಯ್ಡ್ ಮಾಡಿ. Because market almost ನಿಮಗೆ ಇವೆಂಟ್ಗಳಿದ್ದಾಗ ನಮ್ಗೆ ಯಾವುದೇ ಥರದ ಪ್ರೈಸ್ ಆಕ್ಷನ್ ಆಗಲ್ಲ ಅಂತ ನಿಮಗೆ ಅದನ್ನೇ ಹೇಳ್ತಿರೋದು. Because ಇವತ್ತು ನಿನ್ನೆ ಬೈಯರ್ಸ್ಗಳನ್ನ ಎಲ್ಲರನ್ನೂ ಎತ್ತಾಕಿ ಸೆಲ್ ಮಾಡಿ ಅಗೇನ್ ಮಾರ್ಕೆಟು ಬೆಳಗ್ಗೆನೇ ಸೆಲ್ಲಿಂಗಲ್ಲಿ ಮೂಮೆಂಟ್ನ ಕೊಟ್ಟು, ಸೊ ಇಷ್ಟು ಮೂಮೆಂಟ್ ಕೊಟ್ಟಾಗ ಟಾಪಿಂದ ಸೆಲ್ ಮಾಡಿದವನು ಆಲ್ವೇಸ್ ಪ್ರಾಫಿಟ್ ಬುಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಸೊ ಪ್ರಾಫಿಟ್ ಬುಕ್ಕಿಂಗ್ ಕೂಡ ಆಗಿ ಅಗೇನ್ ಮಾರ್ಕೆಟ್ ಮೇಲೆ ಹೋಗ್ತಿದೆ ಅಂದರೆ ಇವತ್ತು ಮಾರ್ಕೆಟ್ ಏನು ಮಾಡ್ಬೋದು? ಈ ಲೆವೆಲ್ನ ಅಗೇನ್ ಏನಾದ್ರು ಬ್ರೀಚ್ ಔಟ್ ಆದರೆ ಡೆಫಿನೆಟಾಗಿ ಮಾರ್ಕೆಟ್ ಒಂದು ಕೆಳಗಡೆ ಮೂವ್ ಆಗ್ಬೋದು. ಈ ಲೆವೆಲ್ ಬ್ರೀಚ್ ಔಟ್ ಆಗೋ ಚಾನ್ಸಸ್ ಎಷ್ಟಿದೆ? 24,400, 22, 25,026, almost 24,527. So ಅಲ್ಲಿಗೆ ಆಲ್ಮೋಸ್ಟ್ 130 ಪಾಯಿಂಟ್ ಮಾರ್ಕೆಟ್ ಆಲ್ರೆಡಿ ಮೇಲಕ್ಕೆ ಬಂದಿದೆ. ಸೊ ಮತ್ತೆ 130 ಪಾಯಿಂಟ್ ಕೆಳಗಡೆ ಬರ್ಬೇಕು ಮಾರ್ಕೆಟು. ಬರುತ್ತಾ ಗೊತ್ತಿಲ್ಲ. ಇವೆಂಟ್ ಇರೋದ್ರಿಂದ ಏನು ಬೇಕಾದ್ರೂ ಆಗ್ಬೋದು. ಇವೆಂಟ್ಸ್ಗಳು ನಡಿಬೇಕಾದ್ರೆ ಡಂಪು ಪಂಪು ಏನಂತೀರ ಅವೆಲ್ಲ ಈಸಿಯಾಗಿ ಆಗ್ತವೆ. So small small things, small small capturing, because ಈ ಲೈನ್ಸ್ ಎಲ್ಲ ನಾನು ಹಾಕಿರೋದಲ್ಲ, it's a swing lines, big player swing ಲೈನ್ಸ್ಗಳು. Almost market again ಇನ್ನು ಮೇಲಕ್ಕೆ ಹೋಗ್ತಾ ಇದೆ. ವೀಕೆಂಡ್ಸ್ಗಳು ಏನಂತ ಸೆಲ್ಲರ್ಸ್ಗಳು ಸೆಲ್ ಮಾಡ್ಕೊಂಡು ಕೂತಿದ್ರು ಅವರೆಲ್ಲರನ್ನೂ ಎತ್ತಾಕಿದೆ ಮಾರ್ಕೆಟು. I believe like ಅವ್ರು ಯಾರೂ ಇಲ್ಲ ಅಂದ್ಕೊಳ್ತೀನಿ ಆಲ್ಮೋಸ್ಟು. Because ಇಷ್ಟು ಫಾಸ್ಟ್ ಮೂಮೆಂಟ್ ರಿವರ್ಸ್ ಆದಾಗ ಯಾರು ಇರೋದಿಲ್ಲ ವೀಕೆಂಡ್ಸ್ಗಳು. ಬಿಗ್ ಪ್ಲೇಯರ್ಸ್ಗಳು ಟಾಪಲ್ಲಿ ಕೂತಿರೋರಿಗೆ ಓಕೆ ಫೈನ್, ಅವ್ರುಗಳಿಗೆ ಗೊತ್ತಿರುತ್ತೆ. Because ಅವರೇ ಮ್ಯಾನಿಪುಲೇಟ್ ಮಾಡೋರು, ಅವರೇ ಮಾರ್ಕೆಟ್ನ ಮೂವ್ ಮಾಡಿಸೋರು ಅಂದಾಗ ನಡೆಯುತ್ತವೆಲ್ಲ. ಸ್ಮಾಲ್ ಪೀಪಲ್ಸ್ ಕೇರ್ಫುಲ್. ಲೈಕ್ ಅದಕ್ಕೇ ನಾನು ಕೂಡ ಕ್ವಾಂಟಿಟಿನೂ ಕಡಿಮೆ ಮಾಡ್ಕೊಂಡಿನಿ, ರಿಸ್ಕು ಜಾಸ್ತಿ ತೊಗೊಳ್ಳಲ್ಲ. ಇವೆಂಟ್ ಇದ್ದಾಗ ಯಾಕೆ ಸುಮ್ಮನೆ ಟೆನ್ಷನ್ನು, ಅದಕ್ಕೋಸ್ಕರ. ಸೊ ನಿಮಗೆ ಬ್ಯಾಂಕ್ ನಿಫ್ಟಿ ಟ್ರೇಡ್ ಮಾಡೋರು ಇರ್ತೀರ, Bank Nifty because Bank Nifty peoples, Bank Nifty lovers ತುಂಬ ಜನ ಇರ್ತೀರ.
ಓಕೆ, ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ ಮಾರ್ಕೆಟಲ್ಲಿ? ಸಿ, ಬ್ಯಾಂಕ್ ನಿಫ್ಟಿಯಲ್ಲಿ ಬಂದು this is the major support ಲೈನ್ಸ್ಗಳು ಸಿಕ್ಕಾಪಟ್ಟೆ ಇದ್ದವು ಇಲ್ಲಿ. ಈ ಲೆವೆಲ್ ಮಾರ್ಕೆಟು ಆಲ್ರೆಡಿ ಲೈಕ್ ಮೊನ್ನೆ ಬೈಯಿಂಗ್ ಬಂದಿದ್ದನ್ನು ಪ್ಯಾನಿಕ್ನೆಸ್ನ ಕವರ್ ಮಾಡಿ ಕೆಳಗಡೆ ಬಂದಿತ್ತು. This is ಕೂಡ ಆಲ್ಮೋಸ್ಟ್ ಸೆಲ್ಲಿಂಗ್ ಸೈಡ್ ಮಾರ್ಕೆಟೇ ಇತ್ತು. ಆ್ಯಕ್ಚುಲಿ ಸೆಲ್ಲಿಂಗ್ ಸೈಡ್ ಮಾರ್ಕೆಟಿಂದ again market again back to the volatility zone, because ಈ ಲೆವೆಲಿಂದ ಮೇಲ್ ಬರಬೇಕು ನಾವು ಬೈ ಮಾಡಬೇಕು ಅಂದರೆ. ಇಲ್ಲಿಂದ ಇಲ್ಲಿ ಕೆಳಗಡೆ ಇದೆ ಅಂದರೆ it's a pure option seller zone. ಗೊತ್ತು ಅವರಿಗೆ. 52,700, 52,000, 700 ಆ ಪಾಯಿಂಟ್ಸಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ಮಾಡಿದರೆ ಈಸಿಯಾಗಿ ಮಾರ್ಕೆಟ್ ಇಲ್ಲೇ ಎಲ್ಲರೂ ನಿಂತರೆ ದುಡ್ಡಾಗುತ್ತೆ ಅಂತ. ಸೊ ಅದನ್ನೇ ಅವ್ರು ಇವಾಗ ಮಾಡ್ತಿರೋದು ಸೇಮ್. Because premiums high ಇದ್ದಾವೆ. ಪ್ರೀಮಿಯಂ ಹೈ ಇದ್ದಾಗ ಮೆಲ್ಟ್ ಆಗೋದು ತುಂಬ ಫಾಸ್ಟಾಗಿ ಮೆಲ್ಟ್ ಆಗುತ್ತೆ. ಹಾಗಾಗಿನೇ ಅವ್ರುಗಳು ಕೂಡ ಇವಾಗ this is a picture perfect option seller ಝೋನಲ್ಲಿದೆ. Option buyer ಝೋನಲ್ಲಿ ಬೆಳಗ್ಗೆನೇ ಓಪನ್ ಆಗಿ ಒಂದು ಡೌನ್ ಕೊಟ್ಟು ಮಾರ್ಕೆಟ್ ಅಗೇನ್ ಮೇಲ್ ಬಂದಿದೆ. ಬಟ್ ಲೆವೆಲ್ಸ್ಗಳನ್ನ ರೆಸ್ಪೆಕ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತಿದೆ ಮಾರ್ಕೆಟು. ಬಟ್ ಏನಂದರೆ ಇವೆಂಟ್ಗಳಿರೋದ್ರಿಂದ ಈ ಲೆವೆಲ್ಸ್ಗಳು ರೆಸ್ಪೆಕ್ಟ್ ಆಗ್ತಿಲ್ಲ ಅಷ್ಟೇ. ಇವೆಂಟ್ಗಳ ಟೈಮಲ್ಲಿ ಅದಕ್ಕೆ ಹೇಳೋದು, ಕಲಿಯೋಕ್ಕೆ ಸಮಯ ಕೊಡಿ, ಫೋಕಸ್ ಮಾಡಿದರೆ ಇವೆಲ್ಲ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತವೆ. Because bank Nifty ನೋಡಿ, ಕ್ಲಿಯರ್ ಕಟ್ಟಾಗಿ ಲೈನ್ಸ್ಗಳು ಎಲ್ಲೆಲ್ಲಿ ಶಾರ್ಪ್ ಸೆಲ್ಲಿಂಗ್ ಲೆವೆಲ್ಸ್ ಇದೆ, ಶಾರ್ಪ್ ಬೈಯಿಂಗ್ ಲೆವೆಲ್ಸ್ ಇದೆ, ಕ್ಲಿಯರಾಗಿ ತೋರಿಸ್ತಿದೆ ನಿಮಗೆ. ಇಷ್ಟು ಲೈನ್ಸ್ಗಳು, ಈ ಮೂರು ಮೂರು ಲೈನ್ಸ್ಗಳು ಕಂಪ್ಲೀಟ್ ಎಷ್ಟು ದಿನದಿಂದ ಹೋಲ್ಡ್ ಮಾಡಿ ನಿಂತಿತ್ತು ಮಾರ್ಕೆಟು ನೀವೇ ನೋಡಿ. 1, 2, 3, 4, 5 ಇಷ್ಟು ಲೆವೆಲ್ಸ್ನ ಹೋಲ್ಡ್ ಮಾಡಿ ಬ್ರೇಕ್ ಡೌನ್ ಆದ್ರೂ ಅಗೇನ್ ಮತ್ತೆ buyers back to pavilion. So ಇದಕ್ಕೆ ಹೇಳೋದು ವಾಲಟಿಲಿಟಿ ಇದರಲ್ಲಿ ತುಂಬ ಜಾಸ್ತಿ ಇದೆ, ಬಿ ಕೇರ್ಫುಲ್ ಅಂತ. ಎಷ್ಟು ನೀಟಾಗಿ ಲೈನ್ಸ್ಗಳು ಆಟೋಮೆಟಿಕ್ಕಾಗಿ ಅದೇ ಡ್ರಾ ಮಾಡಿದೆ ನೋಡಿ, ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ ನಮಗೆ. ಹೈಸು ಸ್ವಿಂಗ್ಸ್ಗಳು, ಈ ಲೋ ಸ್ವಿಂಗ್ಸ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದಕ್ಕೆ ಹೇಳೋದು ಇದೆಲ್ಲ ಲೈಕ್ ನೀವು ಮ್ಯಾನ್ಯುಯಲಿ ಡ್ರಾ ಮಾಡೋದಕ್ಕಿಂತ ಸಿಸ್ಟಮ್ ನಿಮಗೆ ಈಸಿ ಮಾಡಿಕೊಡೋದು ತುಂಬ ಇಂಪಾರ್ಟೆಂಟು. ಕಲೀರಿ, ಕಲಿಯೋಕ್ಕೆ ಸಮಯ ಕೊಟ್ಟರೆ ಇವೆಲ್ಲ ಈಸಿ ಆಗ್ತವೆ. ನೀವು ಯಾವಾಗ ಕಲಿಯೋಕ್ಕೆ ಸಮಯ ಕೊಡಲ್ಲ, ಇದು ಯಾವುದು ಈಸಿ ಆಗೋದಿಲ್ಲ. Focus on learning, learning always brings earning. ಅರ್ಥ ಮಾಡ್ಕೊಳ್ಳಿ. ಸರಸ್ವತಿ ಇದ್ದ ಕಡೆ ಲಕ್ಷ್ಮಿ ಬರ್ತಾಳೆ ಹೊರತು ಲಕ್ಷ್ಮಿ ಇದ್ದ ಕಡೆ ಸರಸ್ವತಿನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ಹಾಗಾಗಿನೇ ಕಲಿಯೋಕ್ಕೆ ಸಮಯ ಕೊಟ್ಟವರು ಯಾವತ್ತಿದ್ರೂ ಟ್ರೇಡರ್ ಆಗೇ ಆಗ್ತೀರಾ. ಕಲೀರಿ. ಇವಾಗ ಬ್ಯಾಂಕ್ ನಿಫ್ಟಿಯಲ್ಲಿ ನೆಕ್ಸ್ಟ್ ಏನಾಗ್ಬೋದು? ಸಿ, ಈ level already again one more time buyers up ಎತ್ಕೊಂಡು ಹೋಗ್ತಾರೆ. ಸೆಲ್ಲರ್ಸ್ಗಳಿಗೆ ಪ್ಯಾನಿಕ್ ಝೋನು ಇವಾಗ ಆಲ್ಮೋಸ್ಟ್ ಸೆಲ್ಲರ್ಸ್ ಮಾರ್ಕೆಟಲ್ಲಿ ಇದಾರೆ ಇಲ್ವಾ ಅನ್ನೋದನ್ನು ಹೇಳಲಿಕ್ಕೆ ಕೂಡ ಆಗೋದಿಲ್ಲ. Because until unless ಈ ಲೆವೆಲ್ ಬ್ರೇಕ್ಔಟ್ ಆಗೋವರೆಗೂ ಅವ್ರಿಗೂ ಬೀಗ ಇಲ್ಲಿಂದ ಶಾರ್ಪ್ ಸೆಲ್ ಮಾಡಿದವನು ಆಲ್ಮೋಸ್ಟ್ ಈ ಲೆವೆಲಿಂದ ಶಾರ್ಪ್ ಸೆಲ್ ಮಾಡಿದವನಿಗೆ 51,900 ಆಲ್ಮೋಸ್ಟ್ ಒಂದು 800-900 ಪಾಯಿಂಟ್ ಸಿಕ್ಕಿದೆ, ಸಾಕಲ್ಲ. ಸೊ ಹಾಗಾಗಿನೇ ಅವ್ರುಗಳು ಪ್ರಾಫಿಟ್ ಬುಕ್ಕಿಂಗ್ ಮಾಡಿಕೊಂಡ್ರೂ ಉತ್ತಮವಾದ ಪ್ರಾಫಿಟಲ್ಲಿ ಇರ್ತಾರೆ. ಇದರಿಂದ ಮೇಲಕ್ಕೆ ಮಾರ್ಕೆಟ್ ಮೂವ್ ಆಗುತ್ತೆ ಆಗಲ್ಲ ಅನ್ನೋದು ಕ್ವೈಟ್ ಡಿಫಿಕಲ್ಟು. ಯಾಕೆಂದರೆ ಮಾರ್ಕೆಟ್ ಇಲ್ಲಿ ಇನ್ನು ವಾಲಟಿಲಿಟಿ ಝೋನಿಗೆ ಬೀಳುತ್ತೆ. ಯಾಕೆಂದರೆ ಒಂದು ಆಲ್ ಟೈಮ್ ಹೈ ಝೋನ್ ಇದೆ, ಮತ್ತು ಫ್ರೆಶ್ ಬೈಯಿಂಗ್ ಝೋನ್ ಇದೆ, ಮಾರ್ಕೆಟ್ ಮಿಡ್ಡಲ್ಲಿ ನಿಂತಿದೆ. ಸೊ ಈ ಥರ ಇದ್ದಾಗ ಟಫ್ ಆಗುತ್ತಲ್ಲ ಮಾರ್ಕೆಟಲ್ಲಿ. ಬೆಳಗ್ಗೆಯಿಂದ I guess ಯಾರಿಗೂ ಟ್ರೇಡ್ ಸ್ಮಾಲ್ ಪೀಪಲ್ಸ್ಗಳು ಏನು ಟ್ರೇಡ್ ಮಾಡ್ತಾರಲ್ಲ ಅವ್ರಿಗೆ ಟ್ರೇಡ್ ಸಿಕ್ಕಿದೆ ಅನ್ನೋ ಡೌಟು. ಯಾಕೆಂದರೆ ಪ್ಯಾನಿಕ್ನೆಸ್ಸಲ್ಲಿ ಸೆಲ್ ಮಾಡಿದವ್ರು ಬಿಟ್ಟರೆ ವೆಯ್ಟ್ ಮಾಡ್ದಲ್ಲೇ ಸೆಲ್ ಮಾಡಿದವ್ರು, because this is the all time high level support break ಆಗಲ್ಲ ಅನ್ನೋದು ಮೈಂಡ್ ಸೆಟ್ ಇದು. ಬಟ್ ಮಾರ್ಕೆಟ್ ಇಲ್ಲೂ ಕೂಡ ನಿಂತಿಲ್ಲ.
ಇವೆಂಟ್ಸ್ಗಳಿರೋದ್ರಿಂದ ಇವೆಲ್ಲದು ಕ್ವೈಟ್ ಕಾಮನು. ಆ ವೀಕಲ್ಲಿ ಯಾವುದೇ ಥರದ ಪ್ರೈಸ್ ಆಕ್ಷನ್ ವರ್ಕ್ ಆಗಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಬಿಲೀವ್ your self. Okay, ಯಾರು ಕಲಿಬೇಕು ಅನ್ನೋರಿದ್ರೆ ನಂದು ಈ ಬುಧವಾರ ಕ್ಲಾಸ್ ಇದೆ. Because ನಾನು ಫ್ರೈಡೇ ಕ್ಲಾಸ್ಗಳನ್ನ ಬುಧವಾರಕ್ಕೆ ಶಿಫ್ಟ್ ಮಾಡಿದ್ದೀನಿ because of personal reasons. ನಾನು ಫ್ರೈಡೇ ವೀಕೆಂಡ್ಸಲ್ಲಿ ಸ್ವಲ್ಪ ಹೊರಗಡೆ ಹೋಗೋ ಚಾನ್ಸಸ್ಗಳು ಜಾಸ್ತಿ ಇರ್ತವೆ, ಹಾಗಾಗಿನೇ. ಸೊ ಯಾರು ಕಲಿಬೇಕು ಅನ್ನೋರಿದ್ರೆ ಜಾಯ್ನ್ ಆಗಿ ಕಲೀರಿ, ಕಲಿಯೋಕ್ಕೆ ಸಮಯ ಕೊಡಿ, ಆಲ್ವೇಸ್ ನೀವು ಕೂಡ ಉತ್ತಮ ಟ್ರೇಡರ್ ಆಗ್ತೀರಾ. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, because ನಿಮಗೂ ಎಲ್ಲ ವೀಡಿಯೋದಲ್ಲಿ ಹೇಳ್ದಂಗೆ ಕಮೆಂಟ್ಸಿಂದ ಏನೂ ಸಿಗೋದಿಲ್ಲ ನನಗೆ. ಸೊ ಕಮೆಂಟ್ಸಲ್ಲಿ ಏನೂ ಸಿಗಲ್ಲ ಅಂದಮೇಲೆ ನಾನು ಏನಕ್ಕೆ ಅದು ಕಮೆಂಟ್ಸ್ ಬಾಕ್ಸ್ ಆಫ್ ಆನ್ ಇಟ್ಕೊಳ್ಳಿ, because ನಾನು ನಡೆಸ್ತಿರೋದು ಇದು ಎಜುಕೇಷನ್ ಪರ್ಪಸ್, ಎಂಟರ್ಟೈನ್ಮೆಂಟ್ ಅಲ್ಲ. ಎಂಟರ್ಟೈನ್ಮೆಂಟ್ ಆದರೆ ಅವ್ರೇನು ಬರ್ದವ್ರು ಇವ್ರೇನು ಬರ್ದವ್ರು ಅಂತ ನೋಡ್ಕೊಂಡು ಕೂತ್ಕೊಬೋದು. ಸೊ ಹಾಗಾಗಿ ಓಕೆ, thank you all.